ನಮಸ್ತೆ ಎಲ್ಲರಿಗೂ, welcome to CookWithAnu channel. ಇವತ್ತು ನಾವು ಉಪ್ಪಿನಕಾಯಿ ಮಾಡ್ತಾ ಇದ್ದೀವಿ, ಬನ್ನಿ ನೋಡೋಣ.
ಮಾವಿನಕಾಯಿ ಉಪ್ಪಿನಕಾಯಿ ಮಾಡ್ತಾಯಿದ್ದೀನಿ. ಒಂದು 50 ಕಾಯಿ ಇರ್ಬೋದು, ಮರದಿಂದ ಕಿತ್ಕೊಂಬಂದಿರೋದು ಊರಿಂದ. ಅದು ತೊಳೆದು ಇಟ್ಟಿದ್ದೀನಿ. ನಾಳೆಗೆ ಹೇಗೆ ಮಾಡೋದು ಅಂತ ಹೇಳ್ತೀನಿ. ಮಾವಿನಕಾಯಿ ಉಪ್ಪಿನಕಾಯಿಗೆ ನೆನ್ನೆ ತೊಳೆದೆಲ್ಲ ಒರೆಸಿಟ್ಟಿದ್ದೆ, ಹೆಚ್ಚಿದ್ದೀನಿ. ಒಂದು 40 ಮಾವಿನಕಾಯಿ ಇತ್ತು, ಅದಕ್ಕೆ ಉಪ್ಪು ಸೇರಿಸ್ತಾ ಇದ್ದೀನಿ. ಒಂದು ಅರ್ಧ ಕೆ ಜಿಯಷ್ಟು, ಅರ್ಧ ಕೆ ಜಿಗಿಂತ ಜಾಸ್ತಿ ಉಪ್ಪು ಸೇರಿಸ್ತಾ ಇದ್ದೀನಿ. ಅರಿಶಿಣದ ಪುಡಿ ಹಾಕ್ತಾಯಿದ್ದೀನಿ, ಸ್ವಲ್ಪ ಒಂದು 4-5 ಸ್ಪೂನಷ್ಟು ಅರಿಶಿನ. ಖಾರದ ಪುಡಿ ಹಾಕ್ತಾಯಿದ್ದೀನಿ, ಇದಕ್ಕೆ ಎಷ್ಟು ಬೇಕೋ ಅಷ್ಟು. ಮನೆಯಲ್ಲೇ ಮಾಡಿರೋ ಖಾರದ ಪುಡಿ ಇದು. ಅದನ್ನು ಹೆಚ್ಚು ಕಡಿಮೆ ಒಂದು 1/4 ಕೆ ಜಿಗಿಂತ ಜಾಸ್ತಿ ಹಾಕಿದ್ದೀನಿ. ಇದನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಉಪ್ಪು ಖಾರ ಅರಿಶಿನ ಹಾಕಿದ್ದೀನಿ. ಈಗ ಒಂದು ದಿವಸ ಬಿಡಬೇಕು. ಇವತ್ತು ಕಲಸಿಟ್ಬಿಟ್ಟು ನಾಳೆಗೆ ಮಿಕ್ಕಿದ ಮಸಾಲೆ ಹಾಕ್ತೀನಿ. ಉಪ್ಪಿನಕಾಯಿಗೆ, ಮಾವಿನಕಾಯಿ ಉಪ್ಪಿನಕಾಯಿಗೆ ನೋಡಿ ಮೆಂತ್ಯ ಒಂದು 100 ಗ್ರಾಮಷ್ಟು ತೊಗೊಂಡಿದ್ದೀನಿ, 200 ಗ್ರಾಮ್ ಸಾಸಿವೆ ತೊಗೊಂಡಿದ್ದೀನಿ, 200 ಗ್ರಾಮ್ ಜೀರಿಗೆ ತೊಗೊಂಡಿದ್ದೀನಿ. ಎಲ್ಲ ರೋಸ್ಟ್ ಮಾಡ್ಕೊಂಡಿದ್ದೀನಿ, ಆದರೆ ಸೀಬಾರ್ದು. ಇದು ಇಷ್ಟು ಮಾಡಿಕೊಂಡ್ರೆ ಸಾಕು. ನೋಡಿ, ಇಷ್ಟು ಮಾಡಿಕೊಂಡ್ರೆ ಸಾಕು. ಕಲರ್ ಚೇಂಜ್ ಆಗೋವರೆಗೂ ಮಾಡಿಕೊಂಡ್ರೆ ಸಾಕು. ಇಷ್ಟು ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡ್ತೀನಿ. ಇದು ಎಣ್ಣೆ ಕಾಯಲಿಕ್ಕೆ ಇಡ್ತಾಯಿದ್ದೀನಿ. ಸನ್ ಪ್ಯೂರ್ ಆಯಿಲ್ ಹಾಕ್ತೀನಿ ನಾನು, ಯಾವಾಗಲೂ ಅದನ್ನೇ ಯೂಸ್ ಮಾಡೋದು. 1 kg oil ಉಪ್ಪಿನಕಾಯಿಗೆ ಹಾಕ್ತಾಯಿದ್ದೀನಿ. ಕೊಯ್ದು ಖಾರ ಹಾಕಿದ್ನಲ್ವ, ಉಪ್ಪು ಖಾರ ನೋಡಿ ಈಗಾಗಿದೆ. ಇದಕ್ಕೆ ಜೀರಿಗೆ ಪೌಡ್ರು 200 ಗ್ರಾಮ್ ಹಾಕಿದ್ದೀನಿ. ಮೆಂತ್ಯ ಪೌಡ್ರು ಇದು 100 ಗ್ರಾಮ್ ಹಾಕಿ ತೊಗೊಂಡು ಹುರಿದಿದ್ದೀನಿ. ಇದು ಸಾಸಿವೆ ಪೌಡ್ರು, ಇದು 200 ಗ್ರಾಮ್ ಇದೆ. ಇದನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ಉಪ್ಪಿನಕಾಯಿ ಒಂದು ವರ್ಷ ಆದರೂ ಇರುತ್ತೆ, ನಾವು ಇಟ್ಕೊಳ್ಳೋ ರೀತಿಯಲ್ಲಿರುತ್ತೆ. ಅದು ಯಾವುದೇ ಯಾವತ್ತೂ ಇದಕ್ಕೆ ಸೇರಿಸ್ಬಾರ್ದು, ಮಿಕ್ಸ್ ಮಾಡಬಾರ್ದು. ಸ್ಪೂನು ಸಹ ಒರೆಸ್ಬಿಟ್ಟು ಇಡಬೇಕು ಇದಕ್ಕೆ. ಸಾಸಿವೆ ಹಾಕ್ತಾಯಿದ್ದೀನಿ ಒಗ್ಗರಣೆಗೆ.
ಒಂದು ಸ್ಪೂನ್ ಇದೊಂದು ಸ್ಪೂನಷ್ಟು ಹಿಂಗು ಹಾಕ್ತಾಯಿದ್ದೀನಿ. ಜೀರಿಗೆ ಪೌಡ್ರ್ ಹಾಕಿದ್ದೀನಿ, ಆದರೂ ಇಡೀ ಜೀರಿಗೆ ಒಂದು ಸ್ವಲ್ಪ ಹಾಕ್ತಾಯಿದ್ದೀನಿ. ಇದಾಯಿತು ಇಷ್ಟೇ. ಆಯಿಲ್ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ತಣ್ಣಗೆ ಮಾಡಿ ಆದರೂ ಹಾಕ್ಕೋಬೋದು, ನಾವು ಬಿಸಿ ಬಿಸಿ ಆದರೂ ಹಾಕ್ಕೋಬೋದು. ಬಿಸಿ ಹಾಕಿದ್ರೆ ಸ್ವಲ್ಪ ಮೆತ್ತು ಆಗುತ್ತೆ, ಮೆತ್ತಗಿರುತ್ತೆ, ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ನೋಡಿ ಆಗಿದೆ. ಈಗ ಟೇಸ್ಟ್ ಮಾಡ್ತಾಯಿದ್ದೀನಿ ನಾನು. ಉಪ್ಪಿನಕಾಯಿ ಹೇಗಿದೆ ಚಿತ್ರಾನ್ನದ ಜೊತೆ ಟೇಸ್ಟ್ ಮಾಡ್ತಾಯಿದ್ದೀನಿ. ಚಿತ್ರಾನ್ನದ ಜೊತೆ ತಿನ್ನಲಿಕ್ಕೆ ಹಾಕ್ಕೊಂಡಿದ್ದೀನಿ. ವಾವ್, ತುಂಬ ಚೆನ್ನಾಗಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಹುಳಿ ಖಾರ ಎಲ್ಲ ಸರಿ ಇದೆ. ಮಾಡ್ಕೊಳ್ಳಿ ನೀವು, ತುಂಬ ಟೇಸ್ಟಾಗಿದೆ.
ಉಪ್ಪಿನಕಾಯಿ ರೆಡಿ ಇದೆ, ಬನ್ನಿ ಟೇಸ್ಟ್ ಮಾಡೋಣ. ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ನೀವು ಟ್ರೈ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.